ಅಖಿಲ ಹವ್ಯಕ ಮಹಾಸಭಾ ವತಿಯಿಂದ ಸಾಗರ ಪಟ್ಟಣದ ರಾಘವೇಶ್ವರ ಸಭಾಭವನದಲ್ಲಿ ಹವ್ಯಕ ವಧು-ವರರ ಸಮಾವೇಶ ಋಣಾನುಬಂಧವನ್ನು ಭಾನುವಾರ ಏರ್ಪಡಿಸಲಾಗಿತ್ತು. ಖ್ಯಾತ ವೈದ್ಯೆ ಡಾಕ್ಟರ್ ನಳಿನಾ ಆರ್ ಭಾಗವತ್ ಅವರು ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಮದುವೆ ಅನ್ನೋದೇ ಒಂದು ಋಣಾನುಬಂಧ ಅಂತ ಹೇಳ್ತಾರೆ. ಋಣಾನುಬಂಧ ಇದ್ದರೆ ಎಲ್ಲೋ ಇದ್ದಿದ್ದ ಹುಡುಗಿಗೆ ಎಲ್ಲೋ ಇದ್ದಿದ್ದ ಹುಡುಗ ಸಿಗ್ತಾನೆ, ಎಲ್ಲೋ ಇದ್ದಿದ್ದ ಹುಡುಗನಿಗೆ ಎಲ್ಲೋ ಇದ್ದಿದ್ದ ಹುಡುಗಿ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಂದ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ ಅದು ಆ ಹುಡುಗ ಹುಡುಗಿ ಬಂದು ಪರಸ್ಪರ ಭೇಟಿನೂ ಆಗೋದಿಲ್ಲ, ಅವ್ರಿಗೆ ಮದುವೆನೂ ಆಗೋದಿಲ್ಲ ಅಲ್ವಾ?
ಮುಖ್ಯ ಅಭ್ಯಾಗತರಾಗಿ ತಾಲೂಕು ತ್ರಿಮತಸ್ಥ ಬ್ರಾಹ್ಮಣ ಅರ್ಚಕರು, ಪುರೋಹಿತ ಪರಿಷತ್ ಅಧ್ಯಕ್ಷರಾದ ವೇದಮೂರ್ತಿ ರಾಜೇಂದ್ರ ಪ್ರಸಾದ್ ಭಟ್, ಹವ್ಯಕ ಮಹಾಸಭಾ ನಿರ್ದೇಶಕರಾದ ಕೆಎನ್ ಶ್ರೀಧರ ಅಧ್ಯಕ್ಷತೆ ವಹಿಸಿದ್ದರು. ಗುರುಪಾದ ಕೆರೆಮನೆ, ರಾಜಲಕ್ಷ್ಮಿ, ಆದಿತ್ಯ ಕಲಗಾರು, ಕೃಷ್ಣಮೂರ್ತಿ ಹೆಗಡೆ, ಮಂಜುನಾಥ್ ಹೆಗಡೆ, ಹೂಬಾ ಅಶೋಕ ಮೊದಲಾದವರು ಪಾಲ್ಗೊಂಡಿದ್ದರು. ಸಮಾವೇಶದಲ್ಲಿ ಹವ್ಯಕ ಸಮುದಾಯದ ಇನ್ನೂರಕ್ಕೂ ಹೆಚ್ಚು ವಧುವರರು ನೋಂದಣಿ ಮಾಡಿಕೊಂಡರು. ಸಾಗರ ಪಟ್ಟಣದ ಮಲೆನಾಡು ಸಿರಿ ಸಭಾಂಗಣದಲ್ಲಿ ಶಾಲಾ ಶಿಕ್ಷಣ ಇಲಾಖೆ, ಜಿಲ್ಲಾ ಪದವಿ ಪೂರ್ವ ಕಾಲೇಜುಗಳ ಕನ್ನಡ ಅಧ್ಯಾಪಕರ ವೇದಿಕೆ ವತಿಯಿಂದ ಕನ್ನಡ ಭಾಷಾ ಪುನಶ್ಚೇತನ ಕಾರ್ಯಾಗಾರ ಏರ್ಪಡಿಸಲಾಗಿತ್ತು. ಈ ವೇಳೆ ಪದವಿ ಪೂರ್ವ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಚಂದ್ರಪ್ಪ ಗುಂಡಪಲ್ಲಿ ಮಾತನಾಡಿ, ಮೊಬೈಲ್ ಬಳಕೆ ಜಾಸ್ತಿಯಾದಂತೆ ಆಂಗ್ಲ ಭಾಷೆಗೆ ಒಗ್ಗಿಕೊಳ್ಳುವ ಮನಸ್ಥಿತಿ ಸಮಾಜದಲ್ಲಿ ಹೆಚ್ಚುತ್ತಿದೆ. ಕಾನ್ವೆಂಟ್ ಸಂಸ್ಕೃತಿ, ಇಂದಿನ ಮೊಬೈಲ್ ಯುಗದಲ್ಲಿ ಕನ್ನಡ ಭಾಷಾ ಬಳಕೆ ಮನೆ ಮನೆಯಲ್ಲೂ ಕಡಿಮೆಯಾಗುತ್ತಿದೆ. ಇದರಿಂದ ಶಾಲಾ ಕಾಲೇಜುಗಳಲ್ಲಿ ಕನ್ನಡ ಭಾಷಾ ಬೋಧನೆಗೆ ಸವಾಲಾಗಿದೆ. ಕಲಿಕೆಗೆ ಅತಿ ದೊಡ್ಡ ತೊಡಕಾಗಿದ್ದು, ಈ ಸವಾಲು ಎದುರಿಸಿ ಮಕ್ಕಳಿಗೆ ಸಕಾರಾತ್ಮಕವಾಗಿ ಪಾಠ ಮಾಡಬೇಕಾದ ಸವಾಲು ಶಿಕ್ಷಕರ ಎದುರಿಗಿದೆ ಎಂದರು. ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕಾಜಾಣ ಜಿಲ್ಲಾಧ್ಯಕ್ಷ ಡಾಕ್ಟರ್ ಸಾಸಿವೆಹಳ್ಳಿ ಸತೀಶ್ ಮಾತನಾಡಿದರು. ವೇದಿಕೆಯಲ್ಲಿ K C Satyanarayana, V C Patil, doctor Nagesh Bidaragodu ಉಪಸ್ಥಿತರಿದ್ದರು. ಸಾನ್ವಿ ಜಿ ಭಟ್ ಪ್ರಾರ್ಥಿಸಿದರು.
ಸಾಗರದಲ್ಲಿ ವಿಶೇಷವಾಗಿ ಈ ಸಲ ಈ ಶಿಬಿರ ನಡೆಯುವ ಹೊತ್ತಲ್ಲಿ ಸಾಗರದ ಒಂದೆರಡು ವಿಶೇಷತೆಗಳನ್ನು ನಾನು ವೇದಿಕೆಯಲ್ಲಿ ಮಾಡಿಕೊಳ್ಳಲಿಕ್ಕೆ ಬಯಸ್ತೇನೆ.
ವಿಶ್ವನಾಥ್ ಸ್ವಾಗತಿಸಿದರು. ಡಾಕ್ಟರ್ ಸರ್ಫರಾಜ್ ಚಂದ್ರಗುತ್ತಿ ಪ್ರಾಸ್ತಾವಿಕ ಮಾತನಾಡಿದರು. ಶ್ರೀಮತಿ ವಂದಿಸಿದರು. ಎಲ್ ಎಂ ಹೆಗಡೆ ಕಾರ್ಯಕ್ರಮ ನಿರೂಪಿಸಿದರು. ಸಾಗರ ತಾಲೂಕಿನ ಹೆಗ್ಗೋಡಿನ ವಿದ್ಯಾಭಿವೃದ್ಧಿ ಸಂಘದ ರೂಪಶ್ರೀ ಪದವಿ ಪೂರ್ವ ಕಾಲೇಜಿನಲ್ಲಿ ಶಿಕ್ಷಣ ಇಲಾಖೆ ಮತ್ತು ಜಿಲ್ಲಾ ಸಂಸ್ಕೃತ ಉಪನ್ಯಾಸಕರ ವೇದಿಕೆ ವತಿಯಿಂದ ಸಂಸ್ಕೃತ ವಿಷಯ ಕುರಿತು ಒಂದು ದಿನದ ತರಬೇತಿ ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಶಿಕ್ಷಣ ಇಲಾಖೆ ಜಿಲ್ಲಾ ಉಪನಿರ್ದೇಶಕ ಚಂದ್ರಪ್ಪ ಎಸ್ ಗುಂಡಪಲ್ಲಿ ಅವರು, ಅನೇಕ ಪ್ರಾಚೀನ ಪುರಾಣ ಗ್ರಂಥಗಳು, ಆಯುರ್ವೇದ, ವಿಜ್ಞಾನಕ್ಕೆ ಸಂಬಂಧಿಸಿದ ಕೃತಿಗಳು ಸಂಸ್ಕೃತ ಭಾಷೆಯಲ್ಲಿದೆ.
ದೇಶದಲ್ಲಿ ಸಂಸ್ಕೃತ ಭಾಷೆಗೆ ವಿಶೇಷ ಸ್ಥಾನಮಾನ ನೀಡಲಾಗಿದೆ. ಇದನ್ನು ಉಳಿಸಿ ಬೆಳೆಸುವ ಜವಾಬ್ದಾರಿ ನಮ್ಮದು. ಜಿಲ್ಲೆಯ ಉಪನ್ಯಾಸಕರು ಒಟ್ಟಾಗಿ ಕಾರ್ಯಾಗಾರ ಮಾಡುವುದರಿಂದ ಪರಸ್ಪರ ಸಂದೇಹ ಪರಿಹರಿಸಲು ಸಹಾಯ ಆಗಲಿದೆ ಎಂದರು. ಜಿಲ್ಲಾ ಸಂಸ್ಕೃತ ಉಪನ್ಯಾಸಕರ ವೇದಿಕೆ ಅಧ್ಯಕ್ಷ ವಿದ್ವಾನ್ ದತ್ತಮೂರ್ತಿ ಭಟ್ ಮಾತನಾಡಿ, ಜಗತ್ತಿನಲ್ಲಿ ಯಾವುದೇ ಭಾಷೆಯು ಶ್ರೇಷ್ಠವೂ ಅಲ್ಲ, ಕನಿಷ್ಠವೂ ಅಲ್ಲ.
ಜೊತೆಯಲ್ಲಿ ಸಂಸ್ಕೃತ ಉಪನ್ಯಾಸಕರ ಧ್ವನಿ ಸಮಸ್ಯೆಯೂ ಇದೆ. ಯಾಕೆ ಅಂತಂದರೆ ಹೆಸರಿನ ನಾವು ಸಂಸ್ಕೃತ ಓದುವ ವಿದ್ಯಾರ್ಥಿಗಳನ್ನು ಕರೆತರುವುದಕ್ಕೆ ಮಾಡುವ ಸಾಹಸ
ಆದರೆ ಸಂಸ್ಕೃತ ಭಾಷೆ ಎಲ್ಲ ಭಾಷೆಯ ಮೂಲ. ಎಲ್ಲ ಭಾಷೆಯ ವ್ಯಾಕರಣಗಳಲ್ಲಿ ಸಂಸ್ಕೃತವಿದೆ.
ನಾವು ಹೆಸರಿಲ್ಲದಲ್ಲಿ ಇಲ್ಲಿ ಏನೇನೋ ಒತ್ತಡಗಳಿರ್ತವೆ.
ವಿದ್ಯಾರ್ಥಿಗಳ ಜೊತೆಗೆ ಉಪನ್ಯಾಸಕರೂ ಸಹ ಕಾಲದ ಅಗತ್ಯತೆಗೆ ತಕ್ಕಂತೆ ಕಲಿಯುವ ಮನಸ್ಥಿತಿ ಇಟ್ಟುಕೊಳ್ಳಬೇಕು.
ಆಮೇಲೆ ಸಂಸ್ಕೃತದ ಕುರಿತು ನಾವು ಒಂದಷ್ಟು ಪ್ರಚಾರದ ಕಾರ್ಯಕ್ರಮ ಮಾಡಿದ್ರೆ ಇದು ಜಾತ್ಯತೀತವಾದಂಥ ಒಂದು ಭಾಷೆ.
ಹೊಸ ವಿಷಯ ತಿಳಿಯಲು ಕಾರ್ಯಾಗಾರದಲ್ಲಿ ಪಾಲ್ಗೊಳ್ಳಬೇಕು.
ಬ್ರಾಹ್ಮಣರ ಮಕ್ಕಳು ಓದಬೇಕಂತ ಎಂದೂ ಇಲ್ಲ.
ವಿಷಯ ವಿನಿಮಯದಿಂದ ಅನೇಕ ಸಂಗತಿ ಅರಿಯಲು ಸಾಧ್ಯ ಎಂದು ಹೇಳಿದರು.
ಕೊತ್ತಳಗಿರಿ ಆಶ್ರಮ ಅಂತ ಮಾತಂಗ ಪುತ್ತು ಆಚಾರ್ಯರಾದಂಥ ಭೀಷ್ಮರು ಮೊದಲು ದೇವವ್ರತ ಆಗಿದ್ದರು. ದೇವವ್ರತ ಪರಶುರಾಮರಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಹೊರಟ ಮೇಲೆ, ಗುರುಗಳೇ ನಿಮಗೆ ನಾನು ಏನು ಗುರು ಕಾಣಿಕೆ ಕೊಡಲಿ ಅಂತ. ಏನೂ ಕೊಡೋದು ಬೇಡ ನೀನು, ಶಿಷ್ಯಾದಿಚ್ಛೇದ್ ಪರಾಜಯ, ನಿನ್ನಿಂದ ನನಗೆ ಪರಾಜಯ ಆಗಬೇಕು. ಪರಾಜಯ ಅಂತಂದರೆ ಮೇಷ್ಟ್ರು ಹೋಗುವಾಗ ಅವನೊಂದು ಧೂಳು ಹಾಕಿ ಓಡೋಗೋದಲ್ಲ, ಈ ಡೌನಲ್ಲಿ ಧೂಳು ಹಾಕಿ ಹೆಂಗೆ ಪರಾಜಯ ನೋಡಿದ್ಯಾ, ಕೆಡಗಿದ್ದೀನಿ ಅಲ್ಲಿ, ಅದಲ್ಲ. ನಮಗಿಂತ ದೊಡ್ಡ ವಿದ್ಯಾವಂತರಾಗಬೇಕು, ನಮಗಿಂತ ದೊಡ್ಡ ವಿದ್ವಾಂಸರಾಗಬೇಕು. ಬೇರೆ ಬೇರೆ ಕ್ಷೇತ್ರದಲ್ಲಿ ನಮ್ಮ ವಿದ್ಯಾರ್ಥಿಗಳು ಇವತ್ತು ಎಷ್ಟು ಜನ I A S officer ಇದ್ದಾರೆ, ಕೆ ಎ ಎಸ್ ಆಫೀಸರ್ ಇದ್ದಾರೆ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಿದ್ಯಾಭಿವೃದ್ಧಿ ಸಂಘದ ಅಧ್ಯಕ್ಷ ಕೇಶವ ಸಂಪೇಕೈ ವಹಿಸಿದ್ರು. ಕಾರ್ಯಾಗಾರದಲ್ಲಿ ಸಂಸ್ಕೃತ ವಿದ್ಯಾರ್ಥಿಗಳು ಮತ್ತು ಜಿಲ್ಲೆಯ ಹದಿನೈದಕ್ಕೂ ಹೆಚ್ಚು ಕಾಲೇಜಿನಿಂದ ಬಂದಿದ್ದ ಸಂಸ್ಕೃತ ಉಪನ್ಯಾಸಕರಿಗೆ ವಿವಿಧ ವಿಚಾರಗೋಷ್ಠಿ ನಡೆಸಲಾಯಿತು.